ಸಾವಿರ ಜನ್ಮವೇ ಬಂದರೂ ಬರಲಿ, ಕನ್ನಡವೇ ನನ್ನ ಉಸಿರಾಗಿರಲಿ. ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ. ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ, kannada ಮರೆತೆಂದು ಬದುಕುವುದಿಲ್ಲ.
ನನ್ನನ್ನು ಮರೆತರೂ ಮರೆಯಬಹುದು, ಆದರೆ ನಾನು ಮಾಡಿರುವ ಕೆಲಸವನ್ನು ಎಂದೂ ಮರೆಯಲು ಸಾಧ್ಯವಿಲ್ಲ. ಈ ಮಾತುಗಳು nittur ಶ್ರೀನಿವಾಸರಾಯರಿಗೆ ಅಕ್ಷರಶಃ ಅನ್ವಯಿಸುತ್ತವೆ. ಯಾಕಂದರೆ nittur ಶ್ರೀನಿವಾಸರಾಯರು ಹೇಗೆ ಅಂದರೆ, ಈ ಆಡುಮುಟ್ಟದ ಸೊಪ್ಪಿಲ್ಲ, ಅವರು ಕಾರ್ಯನಿರ್ವಹಿಸದ ಕ್ಷೇತ್ರಗಳೇ ಇಲ್ಲ ಅಂತ ಹೇಳಿದರೆ ತಪ್ಪಾಗಲಾರ್ದು. ಸದಾ ಹಸನ್ಮುಖಿ, ತೀಕ್ಷ್ಣಮತಿ, ಸೌಜನ್ಯ ಮೂರ್ತಿ. ಯಾವುದೇ ಕೆಲಸ ಇರಲಿ ತುಂಬ ಪ್ರೀತಿಯಿಂದ ಅಷ್ಟೇ ಶ್ರದ್ಧೆಯಿಂದ ನಿರ್ವಹಿಸುವಂತಹ ಮಹಾನುಭಾವರು nittur ಶ್ರೀನಿವಾಸರಾಯರು. ನಾನು ಇವ್ರ ಬಗ್ಗೆ ಇಷ್ಟೆಲ್ಲ ಯಾಕೆ ಹೇಳ್ತೇನೆ ಅಂತ ಅಂದ್ಕೊಂಡಿದ್ದೀರ? ಅವರ ವ್ಯಕ್ತಿತ್ವ ಅಂಥದ್ದು, ಅದಕ್ಕೆ ನಾನು ಹೇಳ್ತಾ ಇರೋದು ಅಷ್ಟೇ. ಅವರು ಮಾಡಿರುವ ಸಾಧನೆ ಏನು, ಅವರು ಎಲ್ಲಿಯವರು, ಯಾವ ರೀತಿ ಸಾಧನೆ ಮಾಡಿದರು ಅನ್ನುವುದನ್ನು ಈಗ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. nittur ಶ್ರೀನಿವಾಸರಾಯರು 100 ವರ್ಷಕ್ಕಿಂತಲೂ ಅಧಿಕ ಬದುಕಿದಂಥ ಶತಾಯುಷಿಗಳು. ಆ 100 ವರ್ಷ ಅನ್ನೋದು ಎಲ್ಲರ ಜೀವನದಲ್ಲಿ ಬರಲ್ಲ, ಅದು ಬರೋದು ತುಂಬ ಅತಿ ವಿರಳವಾದ ವ್ಯಕ್ತಿಗಳ ಜೀವನದಲ್ಲಿ, ಅದು ಮಹಾನ್ ಸಾಧಕರ ಜೀವನದಲ್ಲಿ ಮಾತ್ರ. ಅಂಥ ಮಹಾನ್ ಸಾಧಕರು nittur ಶ್ರೀನಿವಾಸರಾಯರು. ಅವರು nittur ಶ್ರೀನಿವಾಸರಾಯರು ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ನಿಟ್ಟೂರಿನವರು.
ಅವರ ತಂದೆ ಶಾಮಣ್ಣ, ತಾಯಿ ಸೀತಮ್ಮ. ಈ ದಂಪತಿಗಳ ವರಪುತ್ರನಾಗಿ 1903ರಲ್ಲಿ ಆಗಸ್ಟ್ 24ರಂದು ಬೆಂಗಳೂರಿನ ಅವರ ಸೋದರ ಮಾವ ಸರ್ MN. Krishnarao ಇವರು ಮೈಸೂರು ಸಂಸ್ಥಾನದಲ್ಲಿ ದಿವಾಣರಾಗಿದ್ದಂಥವರು. ಅವರ ಮನೆಯಲ್ಲಿ ಶ್ರೀನಿವಾಸರಾವ್ ಅವರು ಜನಿಸಿದರು. ಮನೆಯಲ್ಲಿ ಸಾಹಿತ್ಯಾಭಿಮಾನ, ಹಲವಾರು ರೀತಿ ಬೇರೆ ಬೇರೆ ಕ್ಷೇತ್ರದ ಮಹಾನ್ ಸಾಧಕರು ಬರ್ತಿದ್ರು, ಹೋಗ್ತಿದ್ರು. ಇದರಿಂದ ಅವರ ಮನೆ ಅನ್ನುವುದು ಒಂದು ರೀತಿ ವಿದ್ಯಾ ಕೇಂದ್ರದಂತಿತ್ತು. ಜೊತೆಗೆ ಶ್ರೀನಿವಾಸರಾಯರ ತಂದೆ ಶ್ಯಾಮಣ್ಣನವರು ಶಿಕ್ಷಕರು. ಶಿಕ್ಷಕ ವೃತ್ತಿ ಯಾವ ರೀತಿ ಅಂತ ಎಲ್ಲರಿಗೂ ಗೊತ್ತೇ ಇದೆ. ಒಂದು ವರ್ಷ ಒಂದೂರಲ್ಲಿದ್ದರೆ ಇನ್ನೊಂದು ವರ್ಷ ಇನ್ನೊಂದು ಊರಲ್ಲಿರ್ತಾರೆ. ಹೀಗೆ ಊರೆಲ್ಲ ಸುತ್ತುವುದೇ ಒಂದು ರೀತಿ ಶಿಕ್ಷಕರ ವೃತ್ತಿ ಆಗಿರುತ್ತದೆ. ಅದೇ ರೀತಿ ಶ್ಯಾಮಣ್ಣವರು ಹೊಸದುರ್ಗಲಿದ್ದಾಗ ಶ್ರೀನಿವಾಸರಾಯರು ಅಲ್ಲೇ ಇದ್ದರು. ಆಗ ಚಳ್ಳಕೆರೆಯಲ್ಲಿ ಪ್ರಾಥಮಿಕ ಮಿಡಲ್ ಸ್ಕೂಲ್ ವಿದ್ಯಾಭ್ಯಾಸ ಮಾಡಿದರು. ಶಿಕ್ಷಕ ಶ್ಯಾಮಣ್ಣವರು ಶಿವಮೊಗ್ಗಕ್ಕೆ ವರ್ಗಾದಾಗ ಕುವೆಂಪು ಅವರಿಗೆ ಅವರು ಗುರುಗಳಾದರು. ಶ್ರೀನಿವಾಸರಾಯರ ವಿದ್ಯಾಭ್ಯಾಸ ಶಿವಮೊಗ್ಗದಲ್ಲಿ ಮುಂದುವರಿತು. LS ಪರೀಕ್ಷೆಯನ್ನು ಅಲ್ಲಿಯೇ ಪಾಸ್ ಮಾಡಿದರು. ಅದು ಹೇಗೆ ಅಂದರೆ, ಇಡೀ ಮೈಸೂರು ಸಂಸ್ಥಾನಕ್ಕೆ 9ನೇ ರ್ಯಾಂಕ್ ಪಡೆದು ಎಲ್ಲರ ಮೆಚ್ಚುಗೆಗೆ, ಪ್ರಶಂಸೆಗೆ ಪಾತ್ರರಾದರು. ತೀರ್ಥಹಳ್ಳಿಗೆ ಅವರ ತಂದೆ ವರ್ಗವಾಗಿ ಹೋದಾಗ ಶಿವಮೊಗ್ಗದ ಹಾಸ್ಟೆಲ್ ಇದ್ಕೊಂಡು ಶ್ರೀನಿವಾಸರಾಯರು ಓದು ಮುಂದುವರಿಸಿದರು. ಸಂಸ್ಕೃತವನ್ನು ವಿಶೇಷವಾಗಿ ಅಭ್ಯಾಸ ಮಾಡಿದರು. MR Shri ನಿಟ್ಟೂರವರ ವಿಜ್ಞಾನದ ಗುರುಗಳು. ಅವರು ಇವ್ರ ಮೇಲೆ ಬಹಳ ಪ್ರಭಾವ ಬೀರಿದರು. ನಿಟ್ಟೂರರ kannada ಅಭಿಮಾನವನ್ನು ನೀರೆರೆದು ಪೋಷಿಸಿದರು. ನಿಟ್ಟೂರವರು ಬೆಂಗಳೂರಿನಲ್ಲಿ ಹೈಸ್ಕೂಲ್ ನಂತರ ವಿದ್ಯಾಭ್ಯಾಸ, ಸೆಂಟ್ರಲ್ ಕಾಲೇಜಿನಲ್ಲಿ BSc, ಬೆಂಗಳೂರಿನ ಕಾಲೇಜಿಯೇಟ್ ಹೈಸ್ಕೂಲ್ನಲ್ಲಿ ಮತ್ತು ಸೆಂಟ್ರಲ್ ಕಾಲೇಜಿನಲ್ಲಿ ಕಳೆದ 4 ವರ್ಷಗಳು ನಿಟ್ಟೂರವರು ಆಗ ಅವರ ಸೋದರ ಮಾವ ಸೀತಾರಾಮ ಅವರ ಮನೆಯಲ್ಲಿ ಓದಿದರು.
1921 ಮೇ ತಿಂಗಳಲ್ಲಿ ನಿಟ್ಟೂರರಿಗೆ ಅವರ ಸೋದರ ಮಾವ MN ಕೃಷ್ಣರಾಯರ ದ್ವಿತೀಯ ಪುತ್ರಿ ಪದ್ಮಮ್ಮ ಅವರೊಡನೆ ವಿವಾಹವಾಯಿತು. ತಾನೊಂದು ಬಗೆದರೆ ದೈವವೊಂದು ಬಗೆಯಿತು ಅನ್ನುವಂಥ ಮಾತು ನಿಟ್ಟೂರು ಶ್ರೀನಿವಾಸರಾಯರ ಜೀವನದಲ್ಲಿ ಘಟಿಸಿತು. ನಿಟ್ಟೂರರಿಗೆ ಇದ್ದ ಆಸೆ ನಾನೊಬ್ಬ ವಿಜ್ಞಾನಿಯಾಗಬೇಕು ಅನ್ನುವುದು. ಆದರೆ ಅವರ ಆರೋಗ್ಯ ಕೈಕೊಟ್ಟಿತು. ಏನು ಮಾಡಬೇಕನ್ನೋ ಯೋಚನೆಯಲ್ಲಿದ್ದರು. ಆಗ ಅವರ ಹಿರಿಯರು ಒಂದಿಷ್ಟು ಸಲಹೆಗಳನ್ನು ನೀಡಿದರು. ವಿಜ್ಞಾನದ ಕೆಲಸ ಬೇರೆ ರೀತಿ ಇರೋದು, ಆದ್ದರಿಂದ ನೀನು ಆ ರೀತಿ ಕೆಲಸ ಮಾಡೋದು ಬೇಡ ಅಂತ. ಆಗ ಆ ಹಿರಿಯರ ಸಲಹೆಯ ಮೇರೆಗೆ ಕಾನೂನು ಅಧ್ಯಯನ ಮಾಡಿದರು. 1924ರಲ್ಲಿ ಮದ್ರಾಸಿಗೆ ಹೋಗಿ ಕಾಲೇಜು ಸೇರಿದರು. FL ಶಿಕ್ಷಣ ಪೂರೈಸಿದರು. ಹಿರಿಯಣ್ಣ ಮತ್ತು ಕೃಷ್ಣರಾಯರು ಪ್ರೋತ್ಸಾಹ ನೀಡಿ ಹುರಿದುಂಬಿಸಿದರು. ನಿಟ್ಟೂರರ ಪ್ರತಿಭೆಗೆ ಮೆರುಗು ನೀಡಿದರು. 1927ರಲ್ಲಿ ನಿಟ್ಟೂರರು BL ಪರೀಕ್ಷೆ ತೇರ್ಗಡೆಯಾಗಿ ಕಾನೂನು ಪದವೀಧರರಾದರು. ಎಲ್ಲರಿಗೂ ತಿಳಿಯದ ಒಂದು ವಿಚಾರವೆಂದರೆ ನಿಟ್ಟೂರರು ಅಧ್ಯಾಪಕರಾಗಿದ್ದರು ಎಂಬುದು. ಅವರು ನ್ಯಾಷನಲ್ ಹೈಸ್ಕೂಲ್ನಲ್ಲಿ ಗೌರವ ಅಧ್ಯಾಪಕರಾಗಿದ್ದರು. ಈ ವೃತ್ತಿಯನ್ನು ಅವರು 1930ರವರೆಗೂ ಮುಂದುವರಿಸಿದರು. ಆಗ ಅವರ ಶಿಷ್ಯರಾಗಿದ್ದವರು MV Ramarao, S Vasudevarao, Venkataramana Iyer, CV Raman, MPL Shastri ಇವರು ಇವರ ನೆಚ್ಚಿನ ಶಿಷ್ಯರು. ಮುಂದೆ ವಕೀಲ ವೃತ್ತಿ ಆರಂಭಿಸಿದರು. ರಜಾ ದಿನಗಳಲ್ಲಿ ಪಾಠ ಹೇಳುವುದನ್ನು ಕೆಲ ಕಾಲ ಮುಂದುವರಿಸಿದರು. ಬಿಡುವಿಲ್ಲದ ವಕೀಲ ವೃತ್ತಿ. ಆ ಕಾಲದ ಅಡ್ವೊಕೇಟ್ ಜನರಲ್ ಶಂಕರ್ ನಾರಾಯಣ್ ಅವರ ಕಚೇರಿಯಲ್ಲಿ ಕಿರಿಯ ವಕೀಲರಾಗಿ ಕಾರ್ಯಾರಂಭ ಮಾಡಿದರು.
ಅದು ಸಾಲದು ಎಂಬಂತೆ ಹೆಚ್ಚಿನ ಕಲಿಕೆಗಾಗಿ ಇನ್ನೋರ್ವ ಗಣ್ಯ ವಕೀಲ ಎಚ್.ವಿ. ನಾರಾಯಣರಾಯರ ಕಚೇರಿ ಸೇರಿದರು. ನಂತರದ ದಿನಗಳಲ್ಲಿ ನಾನೇ ಏಕೆ ಸ್ವಂತ ವಕೀಲ ವೃತ್ತಿ ಮಾಡಬಾರ್ದು ಅಂತ ಯೋಚನೆ ಮಾಡಿದ ನಿಟ್ಟೂರು ಶ್ರೀನಿವಾಸರಾಯರು ತಮ್ಮದೇ ಆದ ಕಚೇರಿಯನ್ನು ತೆರೆದು ವೃತ್ತಿ ಆರಂಭಿಸಿದರು.
ನಿಟ್ಟೂರು ಶ್ರೀನಿವಾಸರಾಯರ ಈ ಸಂಚಿಕೆ ಮುಂದುವರಿಯುತ್ತದೆ. ಅಲ್ಲಿಯವರೆಗೂ ನಮಸ್ಕಾರ.
ಸತ್ಯವಿದು kannada ನಾಡಲಿ ಹುಟ್ಟಲು ಪುಣ್ಯವು ಬೇಕು, ದೇವರ ದಯೆಯಿಂದಲಿ ಈ ಭಾಗ್ಯವು ದೊರೆತರೆ ಸಾಕು. ಹೊಯ್! ಆಹುಮಕು, ಉಮಕು, ಆಹುಮಕು, ಉಮಕು, ಆಹುಮಕು, ಉಮಕು, ಆಹುಮಕು, ಆ.